ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾಗಿರೋ ಒಂದು ಮಲೆನಾಡಿನ ಸ್ಪೆಷಲ್ ಒಡಪೆ, ಚಟ್ನಿ ಪುಡಿ, ಬೆಣ್ಣೆ ಮತ್ತು ಮಾವಿನಕಾಯಿ ಚಟ್ನಿಯೊಂದಿಗೆ ಬಂದಿದ್ದೀನಿ. ತುಂಬ ರುಚಿಯಾಗಿರುವಂತಹ ಪದಾರ್ಥ, ಆವಸಮ್ ಅಂತಲೇ ಹೇಳ್ತೀರ ನೀವು ಇದನ್ನು ಬೆಳಗಿನ ತಿಂಡಿಗೆ ಸವಿದ್ರಂತೂ. ಬೆಳಗಿನ ತಿಂಡಿಗೊಂದೇ ಅಲ್ಲ, ಲಂಚ್ಗೆ ಮಕ್ಕಳಿಗೆಲ್ಲ ಬಾಕ್ಸ್ಗೆ ಹಾಕ್ಕೊಡ್ಬೋದು, ಮತ್ತು ರಾತ್ರಿ ಡಿನ್ನರ್ಗೂ ಸಹ ಹಾಕ್ಕೊಂಡು ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್. ಇವತ್ತಿನ ಈ ರುಚಿ ರುಚಿಯಾಗಿರುವಂತಹ ಈ ಒಡಪೆಯನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವೀಕ್ಷಕರಾಗಿದ್ದರೆ ಇವಾಗೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರುಚಿಕರವಾಗಿರೋ ಈ ಸ್ಪೆಷಲ್ ಸೀಸ್ನಲ್ ಒಡಪೆ ಹೇಗೆ ಮಾಡೋದು ಅಂತ ನೋಡೋಣವಾ.
ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ನೋಡಿ, ಈ ಚಿಕ್ಕ ಬೌಲಲ್ಲಿ ಒಂದು ಬೌಲಾಗುವಷ್ಟು ನುಗ್ಗೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಇವಾಗ ಎರಡು ಬೌಲಾಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿಣ ಪುಡಿ ಹಾಕ್ತಾಯಿದ್ದೀನಿ. ನಂತರ ಖಾರಕ್ಕೆ ನಾನು ಇಲ್ಲಿ ಇಲ್ಲಿ ಸೂಜು ಮೆಣಸಿನ ಪೌಡರ್ನ ಹಾಕ್ತಾಯಿದ್ದೀನಿ. ನೀವು ಹಸಿಮೆಣಸನ್ನು ಸಹ ಬೇಕಿದ್ದರೆ ಹಾಕ್ಕೋಬೋದು, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕಾಗತ್ತೆ. ಈಗ ಎಲ್ಲವನ್ನು ಹಾಗೆ ಒಮ್ಮೆ ಕಲಿಸ್ಕೋಬೇಕು.
ಈಗ ನೋಡಿ, ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಆದ ನಂತರ ನಾನಿಲ್ಲಿ ಸ್ವಲ್ಪ ಒಂದು ಕಾಲು ಲೋಟ ಆಗೋಷ್ಟು ಕಡೆದ ಮಜ್ಜಿಗೆಯನ್ನು ಹಾಕ್ತಾಯಿದ್ದೀನಿ. ನಂತರ ಸ್ವಲ್ಪ ನೀರು ಹಾಕಿದ್ದೀನಿ. ಈಗ ಚೆನ್ನಾಗಿ ಕಲಸ್ಕೋಬೇಕು. ಒಮ್ಮೆನೇ ಮಜ್ಜಿಗೆ ಅಥವಾ ನೀರನ್ನು ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನೋಡಿಕೊಂಡು ಹಾಕ್ಕೋತಾ ಹೋಗಬೇಕು. ಇವಾಗ ನೋಡಿ, ಚೆನ್ನಾಗಿ ಕಲಸಿ ಆಗಿದೆ. ಈ ಹದದಲ್ಲಿ ಇದ್ದರೆ ಕರೆಕ್ಟಾಗಿರತ್ತೆ. ನಾನಿಲ್ಲಿ ಮಾಡ್ತಾ ಇರೋ ಅಳತೆ ಪ್ರಕಾರ ಇದು ಎರಡು ಜನಕ್ಕೆ ಸಾಕಾಗತ್ತೆ. ಇವಾಗ ಇದನ್ನು ಹಾಗೆ ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಇಡ್ತಾ ಇದ್ದೀನಿ.
ಈಗ ಇದನ್ನು ಮತ್ತೊಮ್ಮೆ ಚೆನ್ನಾಗಿ ಕಲಸ್ಕೊಳ್ಳೋಣ. ನಂತರ ಈ ಸೈಜಿನಲ್ಲಿ ಉಂಡೆಗಳನ್ನು ಮಾಡ್ಕೋತಾ ಇದ್ದೀನಿ. ಉಂಡೆಗಳು ರೆಡಿಯಾಗಿದೆ. ಈಗ ಈ ಶೀಟ್ ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಹೀಗೆ ಹಚ್ಕೊಂಡ್ಬಿಟ್ಟು ಉಂಡೆಯನ್ನು ಹೀಗೆ ಇಟ್ಬಿಟ್ಟು ತಟ್ಕೋತಾ ಇದ್ದೀನಿ.
ಇವಾಗ ಈ ಹೋಲೆಲ್ಲ ಮಾಡಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಈಗ ಕಾವಲಿಯನ್ನು ಬಿಸಿಗಿಟ್ಟಿದ್ದೀನಿ, ಚೆನ್ನಾಗಿ ಕಾದಿದೆ. ಹೀಗೆ ಹಾಕಿಬಿಟ್ಟು ಶೀಟ್ ಗೂಟಲೆ ಹೀಗೆ ತಟ್ಕೋಬೇಕು. ಒಂದು ಎರಡು ಮೂರು ನಿಮಿಷ ಹೀಗೆ ಬಿಡಬೇಕು. ನೋಡಿ, ನಿಮಗೆ ಇಲ್ಲಿ ಡಿಫ್ರೆನ್ಸ್ ಕಾಣಿಸ್ತಾ ಇದೆ, ಸ್ವಲ್ಪ ಬಿಟ್ಕೊ ಬಂದಂಗೆ ಅನ್ನಿಸ್ತಾ ಇದೆ. ಆಗ ನೀಟಾಗಿ ಹೀಗೆ ಶೀಟನ್ನು ತೆಗೆಯೋದಕ್ಕಾಗತ್ತೆ. ನಂತರ ಮತ್ತೆ ಎಣ್ಣೆಯನ್ನು ಬಿಡ್ತಾಯಿದ್ದೀನಿ. ಈಗ ಒಮ್ಮೆ ನೀಟಾಗಿ ಹೀಗೆ ಬಿಡಿಸ್ಕೊಂಡ್ಬಿಟ್ಟು ಮಗ್ಚಿ ಹಾಕ್ಕೋಬೇಕು. ಎರಡು ಕಡೆ ಚೆನ್ನಾಗಿ ಬೆಂದಿದೆ. ಇವಾಗ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಅಂತ. ಇವಾಗ ಅದೇ ರೀತಿಯಲ್ಲಿ ಮತ್ತೊಂದು ರೊಟ್ಟಿಯನ್ನು ಸಹ ತಟ್ಕೊಂಡ್ಬಿಟ್ಟು ಹಾಕಿದ್ದೀನಿ. ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಈಗ ನಿಧಾನಕ್ಕೆ ಮತ್ತೆ ಸೈಡನ್ನೆಲ್ಲ ಈ ರೀತಿ ಬಿಡಿಸ್ಕೊಂಡ್ಬಿಟ್ಟು ಮಗ್ಚಿ ಹಾಕ್ಕೋಬೇಕು.
ಈಗ ನೋಡಿ, ಎರಡು ಸೈಡು ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ತೆಗಿತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಈ ಹದದಲ್ಲಿ ತೆಗೆದ್ರೆ ನೀವು ಲಂಚ್ ಬಾಕ್ಸಿಗೆ ಎಲ್ಲ ಪರ್ಫೆಕ್ಟಾಗಿರುತ್ತೆ, ಸ್ಮೂತಾಗಿ ಸಾಫ್ಟಾಗಿ ಬಂದಿರತ್ತೆ ರೊಟ್ಟಿ. ಅದೇ ನಿಮಗೆ ಕ್ರಿಸ್ಪಿಯಾಗಿ ಬರಬೇಕು ಅಂತ ಅಂದರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಕಾವಲಿ ಮೇಲೆ ಚೆನ್ನಾಗಿ ಫುಲ್ಲು ರೋಸ್ಟ್ ಆಗೋವರೆಗೆ ಬೇಯಿಸ್ಕೋಬೇಕಾಗತ್ತೆ. ನಿಮಗೆ ಕ್ರಿಸ್ಪಿಯಾಗಬೇಕು, ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಇಷ್ಟಪಡ್ತೀರಾ ಅಂತ ಆದರೆ ನೀವು ಚೆನ್ನಾಗಿ ನಾನು ಹೇಳಿದ ರೀತಿಯಲ್ಲಿ ರೋಸ್ಟ್ ಮಾಡ್ಕೊಳ್ಳಿ. ಆಗ ನಿಮಗೆ ಬೆಣ್ಣೆ ಜೊತೆ ತಿನ್ನೋದಕ್ಕೆ ಇಲ್ಲ ಕಾಯಿ ಚಟ್ನಿ ಜೊತೆ ತಿನ್ನೋದಕ್ಕೂ ಸಹ ಸೂಪರಾಗಿರುವಂತಹ ಕ್ರಿಸ್ಪಿ ಕ್ರಿಸ್ಪಿ ಒಡಪೆ ಅಥವಾ ಅಕ್ಕಿ ರೊಟ್ಟಿಯನ್ನು ನೀವು ಮಾಡಿಕೊಂಡು ಸವಿಬಹುದು. ಮತ್ತೊಂದು ಅಂತ ಅಂದರೆ, ನಮಗೆ ಸಾಫ್ಟಾಗಿ ಬರಬೇಕು ರೊಟ್ಟಿ ಅಂತ ಇದ್ದಾಗ ಸ್ವಲ್ಪ ನೀರನ್ನು ಚೆನ್ನಾಗಿ ಕುದಿಸ್ಬಿಟ್ಟು ನಾವು ಹಿಟ್ಟು ಕಲಸೋವಾಗ ಕ ಕುದಿಯೋ ನೀರನ್ನು ಹಾಕಿ ಕಲಿಸ್ಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆ ಹಾಕಿದರೆ ತುಂಬ ಇಷ್ಟಪಟ್ಟು ಖಾಲಿ ಮಾಡ್ಕೊಂಡು ಬರೋದಂತೂ ಪಕ್ಕ. ನಾನಿಲ್ಲಿ ಸಾಫ್ಟ್ ಸಾಫ್ಟ್ ಆಗಿರುವಂತಹ ನುಗ್ಗೆ ಸೊಪ್ಪಿನ ಒಡಪೆಯನ್ನು ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ರೆಡಿ ಮಾಡ್ಕೋಬೋದು.
ಬೆಣ್ಣೆ ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಸೂಪರ್ ಕಾಂಬಿನೇಷನು. ಮತ್ತು ಮಾವಿನಕಾಯಿ ಚಟ್ನಿ, ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಆಸಮ್ ಕಾಂಬಿನೇಷನು. ಈ ನುಗ್ಗಿ ಸೊಪ್ಪಿನ ಒಡಪೆ ಮತ್ತು ಇವೆಲ್ಲದರ ಕಾಂಬಿನೇಷನ್ ಜೊತೆಗೆ ತಿನ್ನೋದಕ್ಕೆ ತುಂಬಾ ಅಂದರೆ ತುಂಬ ರುಚಿಯಾಗಿರತ್ತೆ. ಇವಾಗಂತೂ ನುಗ್ಗೆ ಸೊಪ್ಪು ನಿಮಗೆ ಎಲ್ಲ ಕಡೆ ಸಿಗತ್ತೆ. ರುಚಿ ರುಚಿಯಾಗಿ ಈ ರೀತಿಯ ಸಾಂಪ್ರದಾಯಿಕ ಶೈಲಿಯಲ್ಲಿ ಒಡಪೆಯನ್ನು ಮಾಡಿಕೊಂಡು ನೀವು ಸವಿಬಹುದು ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.